ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ motivational Guru Hanvitha. Welcome to my channel. ಈ ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮ ಹಿರಿಯರು ಹೇಳಿರುವ ಕೆಲವು ಕಿವಿ ಮಾತುಗಳನ್ನು ಹೇಳುತ್ತೇನೆ. ಇವು ನಿಮ್ಮ ಜೀವನಕ್ಕೆ ದಾರಿ ದೀಪವಾಗಬಹುದು. ಸೋಮವಾರ ತಲೆಗೆ ಎಣ್ಣೆ ಹಚ್ಚಬೇಡಿ. ಒಂಟಿ ಕಾಲಲ್ಲಿ ನಿಲ್ಲುವುದು ಒಳ್ಳೆಯದಲ್ಲ. ಮಂಗಳವಾರ ಮಗಳು ತವರು ಮನೆ ಬಿಟ್ಟು ಗಂಡನ ಮನೆಗೆ ಹೋಗಬಾರದು. ಶುಕ್ರವಾರ ಸೊಸೆಯನ್ನು ತವರಿಗೆ ಕಳುಹಿಸುವುದು ಬೇಡ. ಇಡೀ ಕುಂಬಳಕಾಯಿಯನ್ನು ಮನೆಗೆ ತರಬೇಡಿ. ಮನೆಯೊಳಗೆ ಉಗುರು ಕತ್ತರಿಸಬಾರದು. ಮಧ್ಯಾಹ್ನ ತುಳಸಿ ಎಲೆಗಳನ್ನು ಕೀಳಬೇಡಿ. ಸೂರ್ಯ ಮುಳುಗಿದ ನಂತರ ಕಸಗುಡಿಸುವುದು ಮತ್ತು ತಲೆ ಬಾಚುವುದು ನಿಷಿದ್ಧ. ಉಪ್ಪು ಮತ್ತು ಮೊಸರನ್ನು ಯಾರಿಗೂ ಸಾಲ ಕೊಡಬೇಡಿ. ಬಿಸಿ ಅನ್ನಕ್ಕೆ ಮೊಸರು ಹಾಕಬೇಡಿ. ಊಟ ಮಾಡುವಾಗ ಮಧ್ಯದಲ್ಲಿ ಏಳಬೇಡಿ. ತಲೆ ಕೂದಲನ್ನು ಒಲೆಗೆ ಹಾಕಬೇಡಿ. ಹೊಸ್ತಿಲನ್ನು ತುಳಿಯಬೇಡಿ. ಮನೆಯಿಂದ ಹೊರಡುವಾಗ ಕಸಗುಡಿಸಬೇಡಿ. ಗೋಡೆಗೆ ಕಾಲು ಇಟ್ಟು ಮಲಗಬೇಡಿ. ರಾತ್ರಿ ಬಟ್ಟೆ ಒಗೆಯುವುದು ಒಳ್ಳೆಯದಲ್ಲ. ಒಡೆದ ಬಳೆಗಳನ್ನು ಧರಿಸಬೇಡಿ. ಮಲಗಿದ ನಂತರ ಹಾಸಿಗೆಯನ್ನು ಮಡಚದೆ ಬಿಡಬೇಡಿ. ಉಗುರುಗಳನ್ನು ಕಚ್ಚಬೇಡಿ. ಅಣ್ಣ ತಮ್ಮ ಅಥವಾ ತಂದೆ ಮಗ ಒಂದೇ ದಿನ ಕ್ಷೌರ ಮಾಡಿಸಬೇಡಿ. ಒಂಟಿ ಬಾಳೆ ಎಲೆಯನ್ನು ಮನೆಗೆ ತರಬೇಡಿ. ಊಟ ಮಾಡಿದ ನಂತರ ಕೈ ಒಣಗಿಸಬೇಡಿ. ಮುಸ್ಸಂಜೆಯಲ್ಲಿ ಮಲಗಬೇಡಿ. ಕಾಲು ತೊಳೆಯುವಾಗ ಹಿಮ್ಮಡಿಯನ್ನು ತೊಳೆಯಲು ಮರೆಯಬೇಡಿ. ಹೊಸ್ತಿಲ ಮೇಲೆ ಕುಳಿತುಕೊಳ್ಳಬೇಡಿ. ತಿಂದ ತಕ್ಷಣ ಮಲಗಬೇಡಿ. ಹಿರಿಯರ ಮುಂದೆ ಕಾಲು ಚಾಚಿ ಅಥವಾ ಕಾಲ ಮೇಲೆ ಕಾಲು ಹಾಕಿಕೊಂಡು ಕುಳಿತುಕೊಳ್ಳಬೇಡಿ. ಕೈ ತೊಳೆದ ನಂತರ ನೀರನ್ನು ಜಾಡಿಸಬೇಡಿ. ರಾತ್ರಿ ಊಟ ಮಾಡಿದ ತಟ್ಟೆ ಮತ್ತು ಪಾತ್ರೆಗಳನ್ನು ತೊಳೆಯದೆ ಬಿಡಬೇಡಿ. ಎಂಜಲು ಕೈಯಿಂದ ಊಟ ಬಡಿಸಬೇಡಿ. ಪಾತ್ರೆಗಳಲ್ಲಿ ಎಂಜಲು ಕೈಗಳನ್ನು ತೊಳೆಯಬೇಡಿ. ಮನೆಗೆ ಬರುವ ಹೆಣ್ಣುಮಕ್ಕಳಿಗೆ ಅರಿಶಿನ ಕುಂಕುಮ ಕೊಟ್ಟು ಕಳುಹಿಸಿ. ಹರಿದ ಅಥವಾ ತೂತಾದ ಒಳ ಉಡುಪುಗಳನ್ನು ಧರಿಸಬೇಡಿ. ಮನೆಯೊಳಗೆ ಚಪ್ಪಲಿ ತರಬೇಡಿ. ಹಸು ಮತ್ತು ಕರುಗಳಿಗೆ ಹಳಸಿದ ಆಹಾರವನ್ನು ನೀಡಬೇಡಿ. ಹಸುಗಳಿಗೆ ಪಾತ್ರೆ ತೊಳೆದ ನೀರನ್ನು ಹಾಕಬೇಡಿ. ಬೇರೆಯವರು ಧರಿಸಿದ ಬಟ್ಟೆಗಳನ್ನು ಧರಿಸಬೇಡಿ. ಪ್ರಯಾಣದಲ್ಲಿ ಅಪರಿಚಿತರಿಂದ ತಿಂಡಿಗಳನ್ನು ಸ್ವೀಕರಿಸಬೇಡಿ. ಹಾಲು, ಮೊಸರು ಮತ್ತು ಹಾಲು ಎಣ್ಣೆಯನ್ನು ಒಟ್ಟಿಗೆ ತರಬೇಡಿ. ಶನಿವಾರ ಉಪ್ಪನ್ನು ಮನೆಗೆ ತರಬೇಡಿ. ಅನಗತ್ಯವಾಗಿ ಹೆಚ್ಚು ಚಪ್ಪಲಿಗಳನ್ನು ಖರೀದಿಸಬೇಡಿ. ಭಗವಂತನಲ್ಲಿ ಏನನ್ನೂ ಬೇಡಬೇಡಿ. ಅರ್ಹರಿಗೆ ದಾನ ಮಾಡಿ. ನಿಮ್ಮ ದಾನ ಗುಪ್ತವಾಗಿರಲಿ.
ಮಠ ಮಂದಿರಗಳ ಸ್ವತ್ತನ್ನು ದುರುಪಯೋಗ ಮಾಡಬೇಡಿ. ಯಾರನ್ನೂ ಅಣಕಿಸಬೇಡಿ. ನಿಮ್ಮನ್ನು ಹೊಗಳಿಕೊಳ್ಳಬೇಡಿ. ಬೇರೆಯವರನ್ನು ಬೆಳೆಯಲು ಬಿಡಿ. ಈ ವಿಷಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಬದಲಾವಣೆಗಳನ್ನು ನೋಡಿ. ನಿಮ್ಮ ಮನೆಯೇ ಸ್ವರ್ಗವಾಗುತ್ತದೆ. ಈ ವಿಡಿಯೋ ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆ ತರಲಿ ಎಂದು ಆಶಿಸುತ್ತೇನೆ. ಇದು ನಿಮಗೆ ಉಪಯುಕ್ತವೆನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಪ್ರೀತಿ ಮತ್ತು ಬೆಂಬಲ ಮೋಟಿವೇಶನಲ್ ಗುರುಗೆ ಸದಾ ಹೀಗೆ ಇರಲಿ.